ನಿನ್ನೆ ನಾವು ಬೆಳ್ತಂಗಡಿ ಠಾಣೆಗೆ ಹೋಗಿ ಎಫ್ ಐ ಆರ್ ಹಾಕಿದ್ದೇವೆ ನಾವು ಅದರಲ್ಲಿ ಮೊದಲನೇದಾಗಿ ಒಬ್ಬಳು ಶುಭ ರೈ ಅಂತ ನನಗೆ ಇವಳನ್ನು ಶುಭ ರೈ ಇವಳೊಂದು ಹೆಣ್ಣ ಅಥವಾ ಗೊತ್ತಿಲ್ಲ ಇವಳು ಒಂದು ಹೆಣ್ಣು ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವಳು ಆದರೂ ಈ ತಾಯಿಯನ್ನು ತೇಜೋದೆ ಮಾಡೋದು ಹೇಳುವಾಗ ಇವಳು ಕುಸುಮಕ್ಕ ಅಂತಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಹೇಳ್ತಾರೆ ಪ್ರತಿಯೊಬ್ಬರಿಗೆ ಇವಳೊಂದು ತೇಜೋದೆ ಮಾಡುವಳು ಹಾಗೆ ಸ್ಟೇಷನಿಗೆ ಹೋಗುವಾಗ ಅವಳೊಂದು ಹೆಣ್ಣು ಅಂತ ಬಿಟ್ಟು ಬಿಡ್ತಿದ್ರು ಈಗ ಈ ಕೇಸಲ್ಲಿ ಇವಳು ಏವನ್ ಆರೋಪಿ ಇವಳು ಯಾ ಶುಭ ರೈ ಆನಂತರ ಎರಡನೇದ್ದು ಯಶವಂತ ಗಟ್ಟಿ ಅನ್ನುವ ಅಥವಾ ಯಶವಂತ ಗಟ್ಟಿ ಎರಡು ಮುಖವಾಡ ಇವ ಹಿಂದುವ ಕ್ರಿಶ್ಚನ್ ಅಂತ ಜನರಿಗೆ ಗೊಂದಲ ಇತ್ತು ತಮಗೆಲ್ಲರಿಗೂ ನೋಡುವಾಗ ಒಂದು ಫೇಸ್ಬುಕ್ಕಲ್ಲಿ ಪ್ರವೀಣ್ ಲೋಬೋ ಅನ್ನೋ ಒಂದು ಐಡಿಯಲ್ಲಿ ಬರೀತಿದ್ದ ಪ್ರೊಫೆಸರ್ ಪ್ರವೀಣ್ ಲೋಬೋ ಮೊನ್ನೆ ಸೆಲ್ರು ಕೇಳ್ತಾ ಇದ್ರು ಪ್ರೊಫೆಸರ್ ಪ್ರವೀಣ್ ಈಗ ಕಾಣ್ತಾ ಇಲ್ಲ ಎಲ್ಲಿ ಹೋದ್ರು ಅಂತ ಇವನ ಬಗ್ಗೆ ನಾನು ಹೇಳಲೇಬೇಕು ಇವನು ಪ್ರೊಫೆಸರ್ ಪ್ರವೀಣ್ ಲೋಬೋ ಯಾನೇ ಯಶವಂತ ಗಟ್ಟಿ ಇವತ್ತು ನಾನು ಇವನನ್ನು ತೋರಿಸ್ತಾ ಇದ್ದೇನೆ ಇವನು ಇಲ್ಲಿ ಅವನೇ ಆದರೆ ಈಗ ಮಂಗಳೂರಲ್ಲಿ ಒಂದೊಂದು ದೇವಸ್ಥಾನದ ಹತ್ರ ಒಂದು ಚಿಟ್ಫಂಡ್ ಕಚೇರಿಯಲ್ಲಿ ಧನ್ರಾಜ್ ಎನ್ನುವರ ಚಿಟ್ಫಂಡ್ ಕಚೇರಿಯಲ್ಲಿ ಧನ್ರಾಜ್ರವರು ಅದೊಂದು ಈಗ ಮೊನ್ನೆ ಡಿ ಜೆದೆಲ್ಲ ಸಿಸ್ಟಮ್ ಎಲ್ಲ ಬಾಡಿಗೆ ಕೊಡುವ ಒಂದು ಕಚೇರಿ ಅವರ ಕಚೇರಿಯಲ್ಲಿ ಈಗ ಚಿಟ್ಫಂಡ್ ಆಫೀಸಲ್ಲಿ ಕೆಲಸ ಮಾಡುವ ಇವ ಯಶವಂತ್ ಗಟ್ಟಿ ಮೊದಲು ಯಶೂ ಗಟ್ಟಿ ಎನ್ನುವ ಒಂದು ಐಡಿಯಲ್ಲಿ ಇವ ಮಾತಾಡ್ತಿದ್ದ ಗಟ್ಟಿ ಅನ್ನುವ ಐಡಿಯಲ್ಲಿ ಆಗ ಅದನ್ನು ಮತ್ತೆ ಹೋಯಿತು ಈಗ ಪ್ರೊಫೆಸರ್ ಪ್ರವೀಣ್ ಲೋಬೋ ಪ್ರೊಫೆಸರ್ ಪ್ರವೀಣ್ ಲೋಬೋನದ್ರಲ್ಲಿ ಇವ ಯಾವ ರೀತಿಯಲ್ಲಿ ತಾಯಿಯನ್ನು ತೇಜೋದೆ ಮಾಡ್ತಾನೆ ಹೇಳುವಾಗ ನಾವ್ ತೋರಿಸ್ತೇವೆ ಒಂದು ನ್ಯೂಡ್ ಫೋಟೋಸ್ ಹಾಗೆ ಇರುವುದಿಲ್ಲ ಹೋರಾಟಗಾರರೊಟ್ಟಿಗೆ ಫೋಟೋಸ್ ಹಾಕುದು ಮತ್ತೆ ಅರೆನಗ್ನ ಸ್ಥಿತಿಯಲ್ಲಿ ಫೋಟೋ ಹಾಕುದು ಹೇಳುವಾಗ ಇವನ ಮನಸ್ಥಿತಿ ನಾವು ಅರ್ಥ ಮಾಡಬೇಕು ಇವನ ಸಹ ಅಮ್ಮ ಇದ್ದಾರೆ ಈ ತಾಯಿಯನ್ನು ಸಹ ಸ್ಥಿತಿಯಲ್ಲಿ ಇವ ನೋಡುವನ ನಾನೀಗ ಅವನ ಕಚೇರಿಯಲ್ಲಿ ಸಹ ಹೇಳುದು ಧನರಾಜ್ ಅಂತ ಅನ್ನೋನ ಹತ್ರ ನಾನು ಮಾತಾಡಿದ್ದೇನೆ ಯಾಕೆಂದ್ರೆ ಮೊನ್ನೆ ಇವನಿಗೆ ಮಹಾರಾಷ್ಟ್ರದಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು ಯಾವ ರೀತಿ ಕಂಪ್ಲೇಂಟ್ ಅಂದರೆ ಇವನಿಗೆ ಒಂದು ಮಹಿಳೆಗೆ ಅಲ್ಲಿ ಮಹಾರಾಷ್ಟ್ರದ ಮಹಿಳೆಗೆ ಸಾಗೆ ಮಾಡಿದ ಕಾರಣ ಕಂಪ್ಲೇಂಟ್ ಆಗಿ ಇಲ್ಲಿ ಬಂದಿದ್ರು ಮಹಾರಾಷ್ಟ್ರ ಪೊಲೀಸರು ಮಹಾರಾಷ್ಟ್ರ ಪೊಲೀಸರು ಇವನನ್ನು ತನಿಖೆ ಮಾಡಿ ಮಂಗಳೂರಿಗೆ ಸೈಬರಿಗೆ ಸಹ ಕರೆದಾಗ ನಾನಲ್ಲಿ ಹೋಗಿದ್ದೆ ಇವನೇ ಅಂತ ಗೊತ್ತಾಯ್ತು ರಾತ್ರಿ ಹನ್ನೊಂದರವೇ ಗಂಟೆಗೆ ಇವ ಬಾಯ್ ಬಿಟ್ಟ ನಾನೇ ಪ್ರೊಫೆಸರ್ ಪ್ರವೀಣ್ ಲೋಬೋ ಅಂತ ಎಫ್ ಆಗಿದೆ ಧನ್ರಾಜನ ಆ ಕಚೇರಿಯಲ್ಲಿ ವೈಫೈ ಬಳಕೆ ಮಾಡಿಕೊಂಡು ಇವ ಫೇಕ್ ಐಡಿಯಲ್ಲಿ ಈ ಎಲ್ಲ ಎಫ್ ಬಿ ಅಲ್ಲಿ ಆಗ್ತಾ ಇದ್ದ ಈತ ಹತ್ರ ನಾನು ಮಾತಾಡುವಾಗ ಅಕ್ಕ ಒಂದು ತಿಂಗಳಿಂದ ಇವನಿಗೆ ರಜೆ ಕೊಟ್ಟಿದ್ದೇನೆ ಅಂತ ಹೇಳಿದ ಧನರಾಜ್ ಧನರಾಜಿಗೂ ನೋಟಿಸ್ ಮಾಡಿದ್ದಾರೆ ಎಲ್ಲ ಈಗ ಪ್ರೊಫೆಸರ್ ಪ್ರವೀಣ್ ಲೋಬ ಐ ಡಿಲೀಟ್ ಮಾಡಿಟ್ಟಿದ್ದಾನೆ ಇವನ ಭಾವನೆ ಇನ್ನು ನನ್ನನ್ನು ಯಾರಿಗೂ ಪರಿಚಯ ಇರುವುದಿಲ್ಲ ಮತ್ತೆ ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡುದಿಲ್ಲ ಅಂತ ಇಂತ ಎಲ್ಲ ಕೆಟ್ಟ ಹುಳಗಳದ್ದು ವಿಡಿಯೋ ಶೇರ್ ಮಾಡ್ತಿರಲ್ಲ ಈಗ ಮುಖ ಮುಚ್ಚಾನೆ ಅವನ ನಾಚಿಗೆ ಆಗ್ಬೇಕು ಇವನಿಗೆ ನಾನೇ ಹೋಗಿದ್ದೆ ಇವನ್ ಜೊತೆಗೆ ಹಾಗಾಗಿ ಇವನ ಫೋಟೋ ಇವತ್ತು ಅವನು ಎಣಿಸಿರುವ ನನಗೆ ಸ್ವಾರಿ ಕೇಳ್ತೇನೆ ಅಂತ ಸವನ ದನಿ ಹೇಳಿದ ಪ್ರಸನ್ನಕ್ಕ ನಿಮ್ಮ ನಾ ಅವನನ್ನೊಂದು ಬಿಟ್ಟು ಬಿಡಿ ಪ್ರಸನ್ನಕ್ಕ ಪ್ರವೀಣ್ ಲೋಬೋ ಯಶವಂತ್ ಗಟ್ಟಿಯನ್ನು ನಿಮ್ಮ ಹತ್ರ ಸಾರಿ ಕೇಳಿಸ್ತೇನಂತ ನನ್ನ ಹತ್ರ ಯಾರು ಸಾರಿ ಕೇಳಿಸೋ ಅವಶ್ಯಕತೆ ಇಲ್ಲ ಸಾರಿ ಕೇಳಬೇಕು ಕುಸುಮಕ್ಕನ ಕಾಲಿಡಿಬೇಕವ ಬಂದು ನಿಮ್ಮ ಇಡೀ ಫ್ಯಾಮಿಲಿ ನೋಡಬೇಕು ನಿಮ್ಮನ್ನು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಮುಖಗಳನ್ನು ಇಡೀ ಫ್ಯಾಮಿಲಿ ನೋಡಬೇಕು ಸ್ವಲ್ಪ ನಿಮ್ಮ ಮನೆ ಅಕ್ಕ ತಂಗಿಯರಿಗೂ ಸಹ ಹೆಂಡತಿ ಇದ್ದರೆ ತಾಯಿಗೆ ಎಲ್ಲ ಅಸಹ್ಯ ಮೂಡಬೇಕು ನಮ್ಮ ಹೊಟ್ಟೆಯಲ್ಲಿ ಕೆಟ್ಟ ಹುಳಗಳು ಹುಟ್ಟಿದ್ರಲ್ಲ ಅಂತ ಆ ತಾಯಿಗೆ ಬೇಸರ ಆಗಬೇಕು ಈ ಪ್ರೊಫೆಸರ್ ಪ್ರವೀಣ್ ಲೋಬೋ ದೀಪಕ್ ಶೆಟ್ಟಿ ಶುಭ ರೈ ಇವರೆಲ್ಲ ಒಂದೇ ಗ್ಯಾಂಗ್ಗಳು ಒಬ್ರನ್ನು ವಿಚಾರಣೆ ಮಾಡಿದ್ರೆ ಇವರಲ್ಲಿ ಯಾರೆಲ್ಲ ಇರ್ತಾರಂತ ಗೊತ್ತಾಗ್ತದೆ ಇವರ ಗ್ಯಾಂಗ್ ಅಲ್ಲಿ ದೀಪಕ್ ಶೆಟ್ಟಿ ಪ್ರತಿ ಒಬ್ಬರಿಗೂ ಮಾತಾಡುವವ ಈ ಒಂದು ಇಲ್ಲಿನ ಗ್ಯಾಂಗ್ ಒಟ್ಟಿಗೆ ಸೇರಿದವ ಎಲ್ಲಾ ಮಾಹಿತಿಗಳು ಎಸ್ ಐ ಟಿ ತನಿಖೆ ಮಾಹಿತಿಗಳಾಗ್ಲಿ ಪ್ರತಿ ಒಂದು ಸೌಜನ್ಯನ ತನಿಖಾ ವರದಿಗಳು ಅಥವಾ ಎಸ್ಐಟಿ ತಂಡಗಳು ಈಗ ಬುರುಡೆ ವರದಿಗಳು ಮಾಡುದು ಮೊದಲು ತಲುಪುದು ಬ್ಯಾಂಗ್ಳೂರಲ್ಲಿ ಕೂತಿದ್ದ ದೀಪಕ್ ಶೆಟ್ಟಿ ಇದೆಲ್ಲ ಒಂದು ತಂಡ ಈ ನಾನು ಹೇಳಲೇಬೇಕು ಈ ಗಿಳಿಯಾರ್ನ ಇವರದೆಲ್ಲ ಒಂದು ತಂಡ ದೀಪಕ್ ಶೆಟ್ಟಿ ಅವನು ಒಬ್ಬ ಲೀಡರ್ ನಾನು ಇವನಿಗೆ ಒಂದು ವರ್ಷ ಮೊದಲೊಂದು ಕಾವೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ ಅವನ ಮೇಲೆ ಎಫ್ಐಆರ್ ಆಗಿದೆ ಅದನ್ನು ಸ್ಕ್ವಾಶ್ ಹಾಕ್ಲಿಕ್ಕೆ ಹೋಗಿದೈವ ಅಲ್ಲಿ ಸ್ಕ್ವಾಶ್ ಹಾಕ್ಲಿಕ್ಕೆ ಹೋಗುವಾಗ ನನಗೆ ನೋಟಿಸ್ ಕಳಿಸಿದ್ದು ರಾಜಶೇಖರ್ ವಕೀಲರು ಈ ತಂಡಕ್ಕೆ ಎಲ್ಲ ವಕೀಲರು ರಾಜಶೇಖರ್ ಯಾಕೆಂದ್ರೆ ನಮ್ಮ ಮೇಲೆ ಕೇಸ್ ಹಾಕುವಾಗ ಸಹ ಐದು ಕೋಟಿ ಹತ್ತು ಕೋಟಿ ಕೇಸ್ ಹಾಕುವಾಗ ನಮ್ಗೆ ನೋಟಿಸ್ ಬರುದು ರಾಜಶೇಖರ್ ಇಂದ ಈ ಫೇಕ್ ಐಡಿಗಳಿಗೆ ಯಾರಿಗಾದರೂ ನಾವು ಕೇಸ್ ಹಾಕುವಾಗ ಸಹ ಅದಕ್ಕೆ ಸಹ ನಮ್ಗೆ ನೋಟಿಸ್ ಕಳಿಸುದು ಸ್ಕ್ವಾಶ್ಗೆ ರಾಜಶೇಖರ್ ಹಾಗಾಗಿ ನಾವು ಇಲ್ಲಿ ಹೇಳುದು ಈ ತಂಡ ಎಲ್ಲ ಒಂದೇ ತಂಡ ಹಾಗಾದ್ರೆ ನಮಗೆ ಯಾರು ಕೇಸ್ ಆಗ್ತಾರೆ ಅವರೇ ಇದನ್ನು ಮಾಡಿಸ್ತಿದ್ದಾರೆ ಅಂತ ಈ ದಾಖಲೆ ನನ್ನ ಹತ್ರ ಉಂಟು ರಾಜಶೇಖರೇ ವಕೀಲ ಇವರಿಗೆ ಸಿಕ್ಕುದಾದ್ರೆ ಇವರನ್ನೆಲ್ಲ ಕೂತ್ಕೊಳಿಸಿ ಫೇಸ್ಬುಕ್ ತಂಡಗಳನ್ನು ನಮ್ಮನ್ನೆಲ್ಲ ತೇಜೋದೆ ಮಾಡ್ಲಿಕ್ಕೆ ಹೊರಟ ಇರುವವರು ಮೇಲೆ ಅವರ ಷಡ್ಯಂತ್ರ ಒಬ್ಬರೇ ಒಬ್ಬ ಬಾಸ್ ಅಂತ ಇದ್ದಾರಲ್ಲ ಅವರು ಇದನ್ನು ಇದೆಲ್ಲ ಗೊತ್ತುಂಟು ನಮ್ಗೆ ಇವರು ಎಲ್ಲಿ ಮೀಟಿಂಗ್ ಸೇರ್ತಾರೆ ಎಲ್ಲ ನಮ್ಗೆ ಗೊತ್ತು ಈಗ ಮೂರು ಆಯ್ತು ಈಗ ನಾಲ್ಕನೇ ಹೆಸರು ಒಬ್ಳು ಸರಸ್ವತಿ ಭಜಪೆ ಅಂತ ಇವಳನ್ನು ಹೇಳಲಿಕ್ಕೂ ನನಗೆ ಅಸಹ್ಯ ಆಗ್ತಾ ಉಂಟು ಇವಳು ಮೊನ್ನೆ ಪವಿತ್ರ ಸಾವಿನ ಬಗ್ಗೆ ಇವಳೊಂದು ಫೇಸ್ಬುಕ್ ಅಲ್ಲಿ ಹಾಕಿದ್ದಾಳೆ ಪವಿತ್ರ ಸಾವು ಬರುವುದು ಹೇಗೆ ಅಂತ ಒಂದು ಹೆಣ್ಣಿನ ಎಂತ ಮಾನ ಮುಖ್ಯ ಅಂತೆ ಹಾಗಾಗಿ ಮಾನ ಏನಿದೆ ಹಾಗಾದರೆ ಪವಿತ್ರ ಸಾವು ಅಂತ ನನಗೆ ಗೊತ್ತಿಲ್ಲ ಇವಳಿಗೆ ತಾಯಿ ಉಂಟು ಇವಳೊಂದು ಹೆಣ್ಣು ಇವಳಿಗೆ ಮಗಳಿದ್ದಾಳ ಗೊತ್ತಿಲ್ಲ ನಾನು ತಾಯಿಯಾಗಿ ಹೇಳಬಾರ್ದು ಆದರೂ ನಾನು ಹೇಳುದು ಇಂಥ ಎಲ್ಲ ಕೆಟ್ಟ ಹುಳಗಳಿಗೆ ಇವರ ಮನೆಯಲ್ಲಿ ಪವಿತ್ರ ಸಾವು ಬಂದ್ರೆ ಹೇಗೆ ಆಗ್ಬೋದು ಅಂತ ಇವಳನ್ನೊಂಬೆ ಮಾಧ್ಯಮದಲ್ಲಿ ವಿಶ್ಲೇಷಣೆ ಕೂತ್ಕೊಳಿಸಬೇಕು ಇವಳು ಪವಿತ್ರ ಸಾವಿನ ಬಗ್ಗೆ ಇವಳು ಹೇಳುವವಳಿಗೆ ಕೆಲವು ಫೋಟೋಸ್ ಸೌಜನ್ಯ ಸತ್ತ ವಿಷಯದಲ್ಲಿ ಸೌಜನ್ಯನ ಅಮ್ಮನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದ್ಲು ಇವಳು ದರಿದ್ರದವಳು ನನಗೆ ಗೊತ್ತಿಲ್ಲ ಇವಳಿಗೆ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟಿದ ಅಂತ ನನಗೆ ಗೊತ್ತಿಲ್ಲ ಅವಳ ಜೊತೆಗೆ ಅವಳ ಒಬ್ಬ ಗಂಡ ಅಮಿತ್ ಬಜ್ಪೆ ಇದನ್ನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋ ಇವ ಅಮಿತ್ ಭಜ್ಪೆ ಇವನ ಮೇಲೆ ಸಾಕಂದ್ರೆ ಇವನು ಸಾಕ್ತಾ ಇದ್ದಾನೆ ಹೆಂಡತಿಯನ್ನೇ ಕಂಟ್ರೋಲ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಇವ ಒಬ್ಬ ಗಂಡ ಸೋಷಿಯಲ್ ಮೀಡಿಯಾದಲ್ಲಿ ಗಂಡ ಹೆಂಡತಿ ಇಬ್ರು ಕೂತಿ ಈ ರೀತಿ ಮಾತಾಡ್ತಾರೆ ಹೇಳುವಾಗ ಇವರನ್ನು ಭೂಮಿಯಲ್ಲಿ ಯಾರು ಸೃಷ್ಟಿಸಿದ್ರ ಒಂದು ಹೆಣ್ಣು ಕುಲಕ್ಕೆ ನಮ್ಗೆ ಅಸಹ್ಯ ಆಗ್ತಾ ಉಂಟು ಇಂಥವರನ್ನೆಲ್ಲ ನೋಡಿ ಶುಭರಯ್ಯ ಅಂತವಳು ಈ ಸರಸ್ವತಿ ಬಜ್ಪೆ ಅಂತವಳು ಇವತ್ತು ಹಾಕುವಾಗ ಇವರು ಹೆಣ್ಣು ಕುಲಕ್ಕೆ ಒಂದು ಅವಮಾನ ಮತ್ತು ಕೆಲವೆಲ್ಲ ಫೇಕ್ ಐಡಿಗಳು ಇವತ್ತು ಅನು ಶೆಟ್ಟಿಯ ಇದರಲ್ಲಿ ಆ ನಂತರ ನವೀನ್ ಗೌಡ್ರು ನವೀನ್ ಗೌಡ್ರು ಇವರೇ ತಂಡ ಇರ್ಬೋದು ಈಗ ಭಯಂಕರ ಇದರಲ್ಲಿ ನವೀನ್ ಗೌಡ್ರ ಸಲೀ ಫೇಕ್ ಐ ಡಿಯಲ್ಲಿ ಮಾಡ್ತಾ ಇದ್ದಾನೆ ಇನ್ನು ಜೈ ಕುಂಜರ್ಪ ವೈಎಂ ಎಡ್ಮಿನಿ ವೈಎಂ ಎಡ್ಮಿನಿ ಮೊದಲಿಂದ ಇದ್ದವನೇ ವಯೋಮ್ ಟ್ರೋಲ್ ಬಾಹುಬಲಿ ಆ ನಂತರ ರಾಜೇಶ್ ನಾಯ್ಕ್ ಅಂತ ಮತ್ತೆ ಇನ್ಸ್ಟಾಗ್ರಾಮ್ ಅಕೌಂಟ್ ಇಂದ ಒಂದು ಉಂಟು ಶೆಟ್ಟಿ ತನುಷ್ ಅಂತ